ಅನ್ನದಿಂದ ನಾವೆಲ್ಲರೂ ಬದುಕಲಿಕ್ಕತ್ತಿದ್ದೇವೆ ಅಂದ್ರೆ, ಆದ್ರೆ ನೀವು ಯಾವುದೂ ಸರ್ಕಾರ ಕಣ್ಣಿಗೆ ಕಾಣಲಾಗೈತೆ ಇವತ್ತಿನ ದಿನ. ಇವತ್ತು ಇದೇ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಸಕ್ಕರೆ ಸಚಿವರು ಕೂಡ ಅದನ್ನು ಗಮನ ಹರಿಸಬೇಕು. ಯಾಕಂದ್ರೆ ಅಲ್ಲಿ ಸಾವಿರಾರು ಲಕ್ಷಾಂತರ ಜನ ರೈತರು ಸೇರಿದ್ದಾರೆ. ನೀವು ಅದು ಕಷ್ಟ ಪರಿಹಾರ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಟ್ಲೀಸ್ಟ್ ಅವ್ರ ನೋವುಗಳನ್ನು ಕೇಳ್ರಿ. ಲಕ್ಷಾಂತರ ಜನ ಅಲ್ಲಿ ಸೇರಿದ್ದಾರಂದ್ರೆ ಅವ್ರ ನೋವನ್ನು ಕೇಳುವಂಥ ಸೌಜನ್ಯತೆ ಆದರೂ ನಮ್ಮ ರಾಜಕಾರಣಿಗಳಿಗೆ ಇರಲಿ ಅಂತ ನಾವು ಕೇಳ್ಕೊತೇವೆ.
ಈಗ ಕೇಂದ್ರ ಸರ್ಕಾರದ ಮೇಲೆ ಈ ಸರ್ಕಾರವನ್ನ ಹಾಕ್ತಾ ಇದೆ. ಕೇಂದ್ರ ಸರ್ಕಾರದ ಕೈಯಲ್ಲಿ ಇದೆ. ಎಫ್ ಆರ್ ಪಿ ದರವನ್ನು ಕೇಂದ್ರ ಸರ್ಕಾರವೇ ನಿಗದಿಪಡಿಸಬೇಕಾಗಿದೆ. ಹಾಗಾಗಿ ಮೊದಲು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ದರ ಹೆಚ್ಚಿಗೆ ಮಾಡಿದ್ರೆ ಮಾತ್ರ ನಾವು ಇದನ್ನ ಇನ್ಸೆಂಟಿವ್ ಸೇರಿಸಿಕೊಡಬಹುದು ಅನ್ನೋ ಒಂದು ವಿಚಾರ ಹೇಳ್ತಾ ಇದ್ದಾರೆ.
ಹೌದು, ನಿನ್ನೆ ಗುರ್ಲಾಪುರ ಕ್ರಾಸಲ್ಲಿ ನಡೆಯುವಂಥ ಹೋರಾಟದಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಬಂದಿದ್ದರು.
ಇದಕ್ಕೇನು ಹೇಳ್ತೀರಿ ಆಚಾರ್ಯ? ಹ್ಮ್ ಹ್ಮ್
ಎಲ್ಲ ರೈತರು ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ನೋಡಿ ನೀವು ಕೇಂದ್ರ ಸರ್ಕಾರದಿಂದ ನಮಗೇನು ಸವಲತ್ತು ಸಿಗಬೇಕಾಗ್ಯದ, ನೀವು ಬರೀ ಹೋರಾಟಕ್ಕೆ ಬಂದು ಬರೀ ಬೆಂಬಲ ಕೊಟ್ಟು ಹೋಗುವಂಥದ್ದು ಬೇಡ. ಯಾಕಂದ್ರೆ ಭಾಳ ಜನ ಬಂದು ಫೋಟೋ ಪೋಸ್ ಕೊಟ್ಟು ಹೋಗುವಂಥ ಭಾಳಷ್ಟು ಜನ ಇರ್ತಾರೆ. ನೀವು ಬಂದು ಪೋಸ್ ಕೊಟ್ಟು ಹೋಗಕ್ಕೆ ಹೋಗಬೇಡ್ರಿ. ನೀವು ರೈತರ ಕಷ್ಟ ನೋಡಬೇಕು. ನೀವು ರೈತರದ್ದು ಏನು ಕಷ್ಟ ನೋವು ಐತೆ ಅಂತ ತಿಳ್ಕೊಂಡು ನೀವು ಕೇಂದ್ರಕ್ಕೆ ಈ ಈ ವರದಿಯನ್ನು ಕೊಡಬೇಕಂತ ಹೇಳಿದಾಗ ಬೇಸ್ ವಿಜಯೇಂದ್ರ ಅವರು ಕೂಡ ನಿನ್ನೆ ಒಂದು ದಿನ ರಾತ್ರಿ ಪೂರ್ತಿಯಾಗಿ ರೈತರ ಹೋರಾಟದ ಜೊತೆಗಿದ್ದು ಅದು ಏನು ರೈತರಿಗಾಗುವಂಥ ಸಮಸ್ಯೆ ಕೇಂದ್ರಕ್ಕೆ ತಲುಪಿಸುವಂಥ ಕಾರ್ಯವನ್ನು ಅವ್ರು ಮಾಡಿದ್ದಾರೆ. ನೀವು ಹೇಳಿದ್ರೆ ಆಗಲೇ ಕೇಂದ್ರದ ಸಮಸ್ಯೆ ರಾಜ್ಯ ಸರ್ಕಾರ ಸಮಸ್ಯೆ ಅಂತೇಳಿ ಅಲ್ಲ, ನೀವು ಬಾಯಿ ಬಿಟ್ಟು ಹೇಳಿದಾಗ ಗೊತ್ತಾಗೋದಲ್ಲ. ನೀವೆಲ್ಲರೂ ಬಾಯಿಗೆ ಬೀಗ ಹಾಕೊಂಡು ಕೂತ್ ಬಿಟ್ಟಿದ್ದೀರಿ. ಅಲ್ಲಿ ಸಾವಿರಾರು ಲಕ್ಷಾಂತರ ಜನ ರೈತರು ಕೂತಾರ, ಅಲ್ಲಿ ಬಂದು ಹೇಳ್ರಿ ನೀವು, ಇದು ನಮ್ಮ ಕೈಯೊಳಗಿಲ್ಲ, ಇದು ಕೇಂದ್ರದ ಕೈಯಾಗಿತ್ತಂದ್ರೆ ನಾವು ಕೇಂದ್ರಕ್ಕೆ ಹೋರಾಟ ಮಾಡ್ತೇವೆ. ಈ ರೈತರು ಕೇವಲ ಗುರ್ಲಾಪುರ ಕ್ರಾಸ್ಗೆ ಅಷ್ಟೇ ಅಲ್ಲ, ರೈತರು ರಾಷ್ಟ್ರೀಯ ಹೆದ್ದಾರಿ ಮಾಡೋ ಬಂದ್ ಮಾಡೋದು ಗೊತ್ತೈತಿ, ನ್ಯಾಷನಲ್ ಹೈವೇ ಬಂದ್ ಮಾಡೋದು ಗೊತ್ತೈತಿ. ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದಂದ್ರೆ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸನೂ ರೈತರು ಮಾಡ್ತಾರಂತೇಳಿ ನಾವು ಎಚ್ಚರಿಕೆ ಕೊಡ್ಲಿಕ್ಕತ್ತಿದ್ದೀವಿ.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಿನ್ನೆ ಎಂ ಬಿ ಪಾಟೀಲ್ರು ಇಲ್ಲಿ ಬಂದು ರೈತರಿಗೆ ಸ್ವಂತನವನ್ನ ಹೇಳಿ ಹೋಗಿರ್ತಕ್ಕಂಥದ್ದು.
ಹೌದು,
ಹಾಗಾಗಿ ಕೇಂದ್ರ ಸರ್ಕಾರದ ಮೊದಲು ನಿರ್ಧಾರ ಆಗಬೇಕಾದ ಒಂದು ನಿಯಮವನ್ನು ತೆಗೆದುಕೊಂಡು ಹೋಗಬೇಕಾಗಿದೆ. ಆ ನಿಯೋಗ ತೆಗೆದುಕೊಂಡು ಹೋಗೋ ನಿಟ್ಟಿನಲ್ಲಿ ಆಗಬೇಕಾಗಿದೆ ಕೆಲಸ ಅಂತಾರೆ ಅವರು.
ಇವಾಗಿನ ದಿನ ಆ ಹೋರಾಟ ನಡೆದಿರ್ತಕ್ಕಂಥ ಪ್ರಾಥಮಿಕ ಹಂತದೊಳಗೆ ಹೋರಾಟ ಎರಡು ದಿನ ಮೂರು ದಿನ ಇದ್ದಂಥ ಸಂದರ್ಭದಲ್ಲೂ ಸರ್ಕಾರದ ಪ್ರತಿನಿಧಿಯಾಗಿ ಯಾರೇ ಒಬ್ರು ಬಂದು ನೋಡ್ರಿ ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೈತಿ, ಇದು ನಿಯೋಗ ತಗೊಂಡು ಕೇಂದ್ರಕ್ಕೆ ಹೋಗೋಣ ಅಂತ ಹೇಳ್ಬೋದಾಗಿತ್ತನ್ನು ಬಿಟ್ಟು ಏಳು ದಿನ ಎಂಟು ದಿನ ಒಂಬತ್ತು ದಿನ ಆಗೋ ತನಕ ಇಷ್ಟೊಂದು ದಿನ ಕಾಲಹರಣ ಮಾಡುವಂಥ ಅವಶ್ಯಕತೆ ಇರ್ತಿರ್ಲಿಲ್ಲಲ್ಲ. ಇವತ್ತು ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದಂದ್ರೆ ಎಲ್ಲ ರೈತರು ವಿಚಾರ ಮಾಡಿ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯಾಗಿ ಪಾಠ ಕಲಿಸ್ಬೇಕು, ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯಾಗಿ ಬಿಸಿ ಮುಟ್ಟಿಸ್ಬೇಕು ಅನ್ನೋದು ಅದನ್ನು ವಿಚಾರ ಮಾಡ್ಲಿಕ್ಕತ್ತಿದ್ದಾರೆ. ಅದು ವಿಚಾರ ಮಾಡ್ತಾರೆ. ಇವತ್ತು ಗಡುವು ಕೊಟ್ಟಾರೆ ನಿನ್ನೆ ರೈತರು ಗುರ್ಲಾಪುರ ಕ್ರಾಸ್ ಒಳಗೆ ಏನು ಗಡುವು ಕೊಟ್ಟಾರಂದ್ರೆ ಇವತ್ತು ಸಾಯಂಕಾಲ ಎಂಟು ಗಂಟೆ ತನಕ, ಇವತ್ತು ಸಾಯಂಕಾಲ ಎಂಟು ತರ ಎಂಟು ಗಂಟೆ ತನಕ ಏನು ರೈತರ ಬೇಡಿಕೆ ಇರತಕ್ಕಂಥದ್ದು ಮೂರು ಸಾವಿರದ ಐದುನೂರು ಬೇಡಿಕೆ ಇರತಕ್ಕಂಥದ್ದು. ಬಟ್ ಡಿ ಸಿ ಮುಖಾಂತರವಾಗಿ ಡಿ ಸಿ ಮುಖಾಂತರವಾಗಿ ಮೂರು ಸಾವಿರದ ಎರಡು ನೂರು ನಾವು ಕೊಡ್ತೇವಂತ ಸರ್ಕಾರದವ್ರು ಹೇಳಿ ಕಳ್ಸ್ಯಾರ. ಸರ್ಕಾರದವರು ಬಂದಿಲ್ಲ, ಸರ್ಕಾರದ ಪ್ರತಿನಿಧಿಯಾಗಿ ಡಿ ಸಿ ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಅವ್ರು ಡಿ ಸಿ ಅವ್ರು ಬಂದು ರೈತರ ಮುಂದೆ ಹೇಳಿದ್ರು ಮೂರು ಸಾವಿರದ ಎರಡು ನೂರು ಅಷ್ಟೇ, ಅದ್ರ ಮ್ಯಾಗ ಕೊಡೋಕೆ ಆಗಂಗಿಲ್ಲ ಅಂತ ಹೇಳ್ಯಾರ. ರೈತರು ಯಾವುದಕ್ಕೂ ಒಪ್ಕೊಂಡಿಲ್ಲ. ರೈತರ ಹೋರಾಟ ಇನ್ನೊಂದು ಐತಿ, ಏನಂತಂದ್ರೆ ನೀವು ಕೇಂದ್ರದಿಂದ ಕೊಡ್ತಿರೋ ಗೊತ್ತಿಲ್ಲ, ನೀವು ಕಾರ್ಖಾನೆ ಮಾಲೀಕರಿಂದ ಕೊಡ್ತೀರೋ ಗೊತ್ತಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಇಷ್ಟೊಂದು ವರ್ಷಗಳಿಂದ ನೀವು ಮೂರು ಸಾವಿರ ಮ್ಯಾಗ ನಮಗೆ ಇನ್ನೂ ತನಕ ನಾವು ಬೆಲೆನೇ ತೊಗೊಂಡಿಲ್ಲ. ಎಷ್ಟೋ ವರ್ಷ ಆಯ್ತು ನಾವು. ಯಾಕಂದ್ರೆ ಸಕ್ರೆ ರೇಟ್ ಹೆಚ್ಚಾಕೋತ ಹೊಂಟದ, ಆದ್ರೆ ಸಕ್ರೆಯನ್ನು ಬೆಳೆಯುವಂಥ ರೈತನಿಗೆ ಸಿಗುವಂಥ ಬೆಲೆ ಸಿಗಲಾಗ್ಯದ. ಅದಕ್ಕಾಗಿ ಹೋರಾಟ ತೀವ್ರತೆ ಕಾಳ ಕಾಳ್ಕೊತ ಕಾಣ್ಕೋತ ಹೊಂಟದ. ಇವತ್ತಿನ ಬರೀ ಬೆಳಗಾವಿ ಜಿಲ್ಲೆಯಾಗಿರ್ತಕ್ಕಂಥ ಹೋರಾಟ ಬಿಜಾಪುರಕ್ಕೆ ಬಂದದ, ಬಿಜಾಪುರದಿಂದ ಗುಲ್ಬರ್ಗ ಹೊಂಟದ, ಗುಲ್ಬರ್ಗದಿಂದ ಬೀದರ್ ಹೊಂಟದ. ಇದು ಕರ್ನಾಟಕ ವ್ಯಾಪ್ತಿಯಾಗಿ ಬೆಳೀಲಕತ್ತದ. ಆದಷ್ಟು ಬೇಗ ಯಾವುದೇ ಸರ್ಕಾರ ಇರಲಿ, ಇದು ಕೇಂದ್ರ ಸರ್ಕಾರನೇ ಇರಲಿ, ರಾಜ್ಯ ಸರ್ಕಾರ ಇರಲಿ, ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ರೈತಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನೀವೆಲ್ಲರೂ ಕೂಡ ಬೆಲೆ ಕಟ್ಟಬೇಕನ್ನುವಂಥದ್ದನ್ನು ಎಲ್ಲ ಮಠಾಧೀಶರು ನಾವು ಕೂಡ ಹುಲಜಂತಿ ಶ್ರೀಮಠದಿಂದ ಆಗ್ರಹವನ್ನು ಮಾಡ್ಕೋತಿದ್ದೀವಿ.
ಯಾಕಂದ್ರೆ ರೈತರು ಒಕ್ಕಟ್ಟು ಆಗಂಗಿಲ್ಲ ಅಂತೇಳಿ ಈ ಪರಿಸ್ಥಿತಿ ನಮ್ಮ ಇವತ್ತಿನ ದಿವಸ ನಮ್ಮ ಜನಪ್ರತಿನಿಧಿಗಳಿಗೆ ಅದು ಒಂದು ಚೆಲ್ಲ ಕಾಣಿಸ್ತಾ ಇದೆ. ಸಮೀಪದ ಇಲ್ಲಿ ಮಹಾರಾಷ್ಟ್ರದಾಗೆ ಮೂರ್ ಸಾವಿರದ ಐದ್ನೂರು ಕೊಟ್ಟು ಇವತ್ತ ಅಥಣಿ ಭಾಗದಾಗ ಬಂದು ಮೂರ್ ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಮಹಾರಾಷ್ಟ್ರದವ್ರು ನೂರು ಕಿಲೋಮೀಟರ್ ಬಂದು.
ಕ್ರಾಸ್ನಲ್ಲಿ ನಡೆಯುವಂತಹ ಹೋರಾಟಕ್ಕೆ ಸುಮಾರು ನಾಲ್ಕೈದು ಗಂಟೆ ಆ ಹೋರಾಟದ ನಾನು ಇದ್ದೆ. ನಿನ್ನೆ ದಿನ ಏಳನೇ ದಿನ ಆಗಿತ್ತು, ಇವತ್ತು ಎಂಟನೇ ದಿನ ಗುರ್ಲಾಪುರ್ ಕ್ಲಾಸಲ್ಲಿ ನಡೆಯುವಂತಹ ಹೋರಾಟ. ಸುಮಾರು ಇವತ್ತಿಗೆ ಎಂಟು ದಿನ ಆಯಿತು. ಸುಮಾರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಿನ್ನೆ ದಿನ ನೋಡಿದ್ರೆ ಬಹುತೇಕ ಲಕ್ಷಾಂತರ ಜನ ರೈತರು ಸೇರಿರ್ತಕ್ಕಂಥ ಸಂದರ್ಭವನ್ನು ನಾವು ಕಂಡಿದ್ದೀವಿ. ಲಕ್ಷಾಂತರ ಜನ ರೈತರು ಒಂದೆಡೆಗೆ ಸೇರಿದ್ದಾರೆ, ಅವರ ಅಳಲುಗಳನ್ನ ತೋಡ್ಕೊಳ್ಳಿಕತ್ತಿದ್ದಾರೆ, ಅವ್ರಿಗೆ ಆದ ಸಂಕಟಗಳನ್ನ ಹೇಳ್ಕೊಳ್ಳಕತ್ತಾರ. ಸರ್ಕಾರದ ಪ್ರತಿನಿಧಿ ಆಗಿರ್ತಕ್ಕಂಥವ್ರು ಯಾರು ಕೂಡ ಅಲ್ಲಿ ದಿಕ್ಕಿಗೆ ಹೈಲಾರಂತ ಸಂದರ್ಭ ನಾವು ಕಂಡಿವಿ. ನೀವು ವಿಚಾರ ಮಾಡ್ರಿ, ನಮ್ಮೆಲ್ಲ ರಾಜಕಾರಣಿಗಳಿಗೆ ಎಷ್ಟು ಇಂಟೆಲಿಜೆನ್ಸಿ ಮಾಹಿತಿ ಇರ್ತದಂದ್ರ, ನಮ್ಮ ಮನ್ಯಾಗ ನಮ್ಮ ಓಣ್ಯಾಗ ಏನಾರ ಆದ್ರೂ ಅವ್ರಿಗೆ ಸುದ್ದಿ ಹೋಗಿರ್ತದ. ಆದ್ರ ಲಕ್ಷಗಟ್ಟಲೆ ರೈತರು ಅವರು ಬೀದಿ ಒಳಗ ಕುಂತಾರ, ಹೆಂಡ್ರು ಮಕ್ಕಳು ಬಿಟ್ಟು ಏಳು ದಿನಗಳ ಕಾಲ ನಿರಂತರವಾಗಿ ಅಹೋರಾತ್ರಿ ಹೋರಾಟ ಮಾಡ್ಲಿಕ್ಕತ್ತಿದ್ದಾರ. ಯಾವುದೇ ರಾಜಕೀಯ ಸರ್ಕಾರದ ಪ್ರತಿನಿಧಿ ನಿನ್ನೆವರೆಗೂ ಅಲ್ಲಿ ಆಗಮಿಸಿರ್ಲಿಲ್ಲ. ನಿನ್ನೆ ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ಆ ಹೋರಾಟದ ಹೋರಾಟಗಾರರ ಮನವೊಲಿಸೋದಕ್ಕಾಗಿ ಸಂಧಾನದ ಸಭೆಯನ್ನ ಮಾಡೋದಕ್ಕೋಸ್ಕರವಾಗಿ ಎಚ್ ಕೆ ಪಾಟೀಲ್ರು ಬಂದಿದ್ರು. ಎಚ್ ಕೆ ಪಾಟೀಲ್ರು ಬಂದಿರತಕ್ಕಂತ ಅದನ್ನ ನೋಡಿದಾಗ ಬಹುತೇಕ ರೈತರಿಗೆ ಒಂದು ಮಂದಹಾಸ ಮೂಡಿತ್ತು. ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರತಕ್ಕಂತ ಸಚಿವರು ಏನಾದ್ರೂ ಒಂದು ಸಿಹಿ ಸುದ್ದಿ ತಂದು ಈ ಬಿಸಿಲದೊಳಗೆ ಕೂತಿರ್ತಕ್ಕಂತ ರೈತರನ್ನ ಎಬ್ಸಾಕ ಬಂದಾರ ಅಂತೇಳಿ ಬಹಳ ಜನ ರೈತರು ಖುಷಿ ಪಟ್ಟಿದ್ರು. ಆದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರತಕ್ಕಂತ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ರು ಮತ್ ಏನ್ ಹೇಳಿಕೆ ಕೊಟ್ರಂದ್ರ, ನೀವು ಏನೇನ್ ಕಷ್ಟ ಅದಾವು, ನಿಮ್ಗೆ ಏನೇನ್ ಬೇಡಿಕೆ ಅದಾವು ನನಗ್ ಲೀಸ್ಟ್ ಮಾಡಿಕೊಡ್ರಿ. ಇನ್ನು ಲೀಸ್ಟ್ ಮಾಡಿಕೊಟ್ಟಿರಿ, ನಿಮಗ ಹತ್ತು ಮಂದಿ ಬರ್ತಿರೋ ಇಪ್ಪತ್ತು ಮಂದಿ ಬರ್ತಿರೋ ನೀವು ಬರ್ರಿ, ನಿಮಗ್ ಸಿ ಎಂ ಭೇಟಿ ಮಾಡಿಸ್ತೀವಿ, ನಿಮಗ್ ಸಭೆ ಮಾಡಿಸ್ತೀವಿ, ಆ ನಂತರ ಆ ಕಾರ್ಖಾನೆಗಳ ಮಾಲೀಕರ ಜೊತೆ ಸಭೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಇದು ಏಳು ದಿನ ಆದ್ಮ್ಯಾಗ ಬಂದ ಮ್ಯಾಗ ಹೇಳಿದ ಮಾತಿದು. ಆದ್ರೆ ಎಷ್ಟು ವಿಪರ್ಯಾಸ ನೋಡ್ರಿ, ರೈತರು ಕುಂತಿದ್ದು ಬೀದಿ ಮ್ಯಾಲ, ಇವ್ರಿಗೆ ಕರೀದು ಮತ್ ಬೆಂಗಳೂರ್ಕಂತ.
ಇಷ್ಟು ದಿನ ರೈತರಿಗೆ ಬೆಂಗಳೂರು ಕರ್ದ್ ಕರ್ದ್ ಕರ್ದೆ ನೀವು ಮೋಸ ಮಾಡ್ಲಿಕ್ಕತ್ತಿದ್ದೀರಿ. ಇವತ್ತಿನ ದಿನ ರೈತರು ಹೇಳಿದ್ರು, ನಾವ್ಯಾರು ಬೆಂಗಳೂರಿಗೆ ಬರೋರಲ್ಲ, ಇವತ್ತು ನಾವೆಲ್ಲಿ ಕುಂತೇವೆ ಅಲ್ಲೇ ಸರ್ಕಾರ ಬರಬೇಕು, ನಮಗೆ ಎಲ್ಲಿ ಅನ್ಯಾಯ ಆಗೈತಿ ಅಂತ ಹೇಳಿ ನಾವು ಹೋರಾಟ ಕುಂತೇವಲ್ಲ ಅಲ್ಲೇ ಸರ್ಕಾರ ಬರಬೇಕು, ಅಲ್ಲೇ ನಮ್ಮ ಬೇಡಿಕೆ ಈಡೇರಬೇಕಂತೇಳಿ ರೈತರೆಲ್ಲರೂ ಕೂಡ ಗಟ್ಟಿ ಧ್ವನಿಯಿಂದ ಗಟ್ಟಿಯಾಗಿ ಕುಂತು ಬಿಟ್ಟಾರ. ಆ ಗುರ್ಲಾಪುರ ಕ್ರಾಸದೊಳಗೆ ನಡೆಯುವಂತ ಹೋರಾಟ ಅಷ್ಟಾದ್ರೆ ಇವತ್ತಿನ ದಿನ ಕರ್ನಾಟಕ ವ್ಯಾಪ್ತಿ, ಇವತ್ತು ಉತ್ತರ ಕರ್ನಾಟಕ ಭಾಗದೊಳಗೆ ಹಾಗೆ ನಾನು ಗುರ್ಲಾಪುರ ಕ್ರಾಸ್ ನಿಂತ ಹೋರಾಟ ಮುಗಿಸ್ಕೊಂಡು ಬರುವಂತ ಮಾರ್ಗ ಮಧ್ಯದೊಳಗ ಹಾರೋಗೆರೆ ಕ್ರಾಸ್ನಾಗ ಕುಂತಿದ್ರು. ಅಲ್ಲಿ ಸುಮಾರು ರಾತ್ರಿ ಹತ್ತು ಗಂಟೆ ಆದ್ರೂ ಅಲ್ಲಿ ಐದಾರು ನೂರು ಜನ ಅಲ್ಲಿ ಹೋರಾಟ ಕುಂತಿದ್ರು. ಅಲ್ಲಿ ಕೂಡ ಎಲ್ಲಾ ರೈತರ ಬೇಡಿಕೆ, ಇವತ್ತು ಕಬ್ಬು ಬೆಳೆಗಾರರ ಬೇಡಿಕೆ, ಆ ರೈತನ ಕಣ್ಣೀರು ಒರ್ಸಾಕ್ ಇನ್ನೂ ತನಕ ಯಾರೂ ಮುಂದಾಗಿಲ್ಲ ಅಂತ ಅನ್ನುವಂತ ಅಳಲನ್ನ ಎಲ್ಲಾ ರೈತರು ತೋಡ್ಕೋತಿದ್ರು. ನೀವು ವಿಚಾರ ಮಾಡ್ರಿ, ಎಲ್ಲಾ ರಾಜಕಾರಣಿಗಳು ಪಕ್ಷಾತೀತವಾಗಿ, ಯಾಕಂದ್ರ ಇವತ್ತ ಬಿಜೆಪಿ ಇರ್ತೈತಿ, ಮುಂದೊಂದಿನ ಕಾಂಗ್ರೆಸ್ ಇರ್ತೈತಿ, ಆ ಪಕ್ಷಗಳು ಪಕ್ಷಗಳು ಬದಲಾಗಬಹುದು, ರಾಜಕಾರಣಿಗಳು ಎಂದೂ ಬದಲಾಗಂಗಿಲ್ಲ ಇವ್ರು, ಅವ್ರ ಗುಣ ಎಂದೂ ಬಿಡಂಗಿಲ್ಲ ಅವ್ರು. ಹೆಂಗಾಗ್ಯದಂದ್ರ ಬಹಳ ಜನ ರೈತರು ಕುಂತಾಗ ಹೇಳ್ತಾರ, ಭಾರತದ ಬೆನ್ನೆಲುಬು ರೈತ, ಭಾರತದ ಬೆನ್ನೆಲುಬು ರೈತ ಅಂತ ಹೇಳ್ತಾರ. ಇವತ್ತಿನ ದಿನ ಆ ಬೆನ್ನೆಲುಬು ಅಂತ ಕರೆಸ್ಕೊಳ್ಳಂತ ರೈತನ ಪರಿಸ್ಥಿತಿ ಏನಾಗ್ಯದಂದ್ರ, ಅದ ಕೆಲವೊಂದಿಷ್ಟು ರಾಜಕಾರಣಿಗಳು ಆ ರೈತನ ಬೆನ್ನೆಲುಬನ್ನ ಮುರಿಯುವಂತ ಕೆಲಸ ಮಾಡ್ಲಿಕ್ಕತ್ತಿದ್ದಾರೆ. ಅಲ್ರಿ, ವಿಚಾರ ಮಾಡ್ರಿ. ಒಂದು ಸಣ್ಣ ಪೆನ್ ತಯಾರ ಮಾಡವ ಒಬ್ಬ ಫ್ಯಾಕ್ಟರಿ ಮಾಲಕ್ ಒಂದು ಸಣ್ಣ ಪೆನ್ ತಯಾರು ಮಾಡವ, ಆ ಪೆನ್ನಿಗೆ ಎಷ್ಟು ಬೆಲೆ ಅಂತ ಅವ ನಿರ್ಧಾರ ಮಾಡಿರ್ತಾನ. ಇವತ್ತಿನ ದಿನ ನೀವೆಲ್ಲರೂ ಕೂಡ ರೈತರು, ಒಂದ ಒಂದು ದಿನ ರೈತರು ವಿಚಾರ ಮಾಡಿ, ನಾವು ಬೆಳೆದಿರೋ ಬೆಳೆ ನಮಗ ಅಷ್ಟೇ ಇಟ್ಟುಕೋತೇವಿ, ಉಳ್ದವ್ರು ಯಾರಿಗೂ ಕೊಡಂಗಿಲ್ಲ, ನಮಗ ಅಷ್ಟೇ ನಮ್ಮ ಬೆಳೆ ಅಂತ ತಿಳ್ಕೊಂಡಿದ್ರಂದ್ರ ಉಳ್ದವ್ರು ಎಲ್ಲಾರು ನಾವು ಅನ್ನ ತಿನ್ನಕ್ ಆಗ್ತಿರ್ಲಿಕ್ಕಿಲ್ಲ, ನಾವು ಮಣ್ಣು ತಿರೋ ಪರಿಸ್ಥಿತಿ ಬರ್ತಿತ್ತು. ಆದ ರೈತ ತಾಯಿಯ ಗುಣದವ, ರೈತ ಮಮಕಾರ ಗುಣದವ, ತನ್ನ ಜೊತೆಗೆ ಎಲ್ಲಾ ಜನರಿಗೂ ಅನ್ನ ಹಾಕುವಂತ ರೈತ. ಅಂತ ರೈತಗೆ ಅನ್ಯಾಯ ಆದಾಗ ಕೇವಲ ರೈತ ಸಂಘ ಒಂದೇ ಹೋರಾಟ ಮಾಡುವಂತದಲ್ಲ, ಈ ರೈತನಿಗೆ ಆದ ಅನ್ಯಾಯಕ್ಕೆ ಇವತ್ತಿನ ದಿನ ಇಲ್ಲೇ ಉದಾಹರಣೆ ನೋಡ್ರಿ. ಇವತ್ತು ರೈತ ಸಂಘಕ್ಕೆ ಶಕ್ತಿ ತುಂಬೋದಕ್ಕೋಸ್ಕರವಾಗಿ ಹಲವಾರು ಜನ ಮಠಾಧೀಶರು ಬಂದಿದ್ದಾರೆ, ದಲಿತ ಪರ ಸಂಘಟನೆಯವರು ಬಂದಿದ್ದಾರೆ, ನೌಕರರ ಸಂಘದವರು ಬಂದಿದ್ದಾರೆ, ವಕೀಲರು ಬರೋರು ಇದ್ದಿದ್ದಾರೆ. ವಿಚಾರ ಮಾಡ್ರಿ, ಎರಡು ಮೂರು ದಿವಸನ ಗಡುವು ಕೊಟ್ಟಾರ. ಮೂರು ಸಾವಿರದ ಐದುನೂರು ಏನು ಬೆಂಬಲದ ಬೆಲೆ ಕಬ್ಬಿಗೆ ಬೇಕಂತೇಳಿ ಹೋರಾಟ ಮಾಡ್ಲಿಕ್ಕತ್ತಿದ್ದಾರ. ಆದ್ರೆ ಡಿ ಸಿ ಮುಖಾಂತರ ಹೇಳಿದ್ರು, ನಿಮಗ ಮೂರ್ ಸಾವಿರದ ಐದುನೂರು ಕೊಡಕ್ ಆಗಂಗಿಲ್ಲ, ಮೂರ್ ಸಾವಿರದ ಎರಡು ನೂರು ಅಷ್ಟೇ ಕೊಡ್ತೇವಂತ ಆ ಕಾರ್ಖಾನೆ ಮಾಲೀಕರು ಡಿ ಸಿ ಅವ್ರ ಮುಂದೆ ಹೇಳಿ ಕಳಿಸ್ಬಿಟ್ರಂತ. ಅವಾಗ ಯಾವ ರೈತರು ಬಿಲ್ಕುಲ್ ಒಪ್ಕೊಂಡಿಲ್ಲ. ಯಾಕೆ ಒಪ್ಕೊಂಡಿಲ್ಲ ಅಂದ್ರ ಇವತ್ತಿನ ಹೋರಾಟ ಬಹಳ ವಿಶೇಷವಾಗಿರ್ತಕ್ಕಂಥ ಹೋರಾಟ. ಇತಿಹಾಸದೊಳಗೆ ಎಷ್ಟೋ ಹೋರಾಟಗಳಾಗಿದ್ದವು, ಆದ್ರೆ ಇವತ್ತಾಗುವಂತ ಹೋರಾಟ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಜನ ರೈತರೆಲ್ಲರೂ ಗಟ್ಟಿಯಾಗಿ ಹೋರಾಟಕ್ಕೆ ನಿಂತಿದ್ದಾರ. ಈಗ ಹೆಂಗಾಗ್ಯದಂದ್ರ ಕೆಬ್ಬಣ ಕಾಯ್ಲಕತ್ತದ.
ಈ ಹೋರಾಟದಿಂದ ಕೆಬ್ಬಣ ಕೈಲಕತ್ತದ, ಸರ್ಕಾರ ಅಂಜಲಿಕತ್ತದ. ನಿಮ್ಮ ಬೇಡಿಕೆಗಳ ಈಡೇರುವಂತ ಕಾಲ ಬಂದದ. ರೈತರು ಯಾರು ಹಿಂದ್ ಸರಿಲಾಕ್ ಹೋಗಬೇಡ್ರಿ, ರೈತರು ಯಾರು ಹಿಂದ್ ಸರಿಲಾಕ್ ಹೋಗಬೇಡ್ರಿ. ಇವತ್ತ ನಾವೆಲ್ಲರೂ ದೈವಿ ನುಡಿಗಳನ್ನ ನಂಬಿ ಬದುಕುವಂತ ಜನ, ರೈತಾಪಿ ವರ್ಗದ ಜನ ಅಂದ್ರ ಧಾರ್ಮಿಕವಾಗಿ ನಂಬಿಕೆಯನ್ನ ಇಟ್ಟು ಬದುಕುವಂತ ಜನ. ಇವತ್ತಿನ ಹುಲಜಂತಿಯಲ್ಲಿ ಕೂಡ ಹೇಳಿಕೆ ಆಗ್ಯದ, ಏನಾಗ್ಯದ ಅಂದ್ರ ರೈತನ ಬಾಳೆ ಬಂಗಾರ ಆಗಿತ್ತು ಅನ್ನೋಂತ ಹೇಳಿಕೆ ಆಗ್ಯದ. ಆ ರೈತನ ಬಾಳೆ ಬಂಗಾರ ಆಗುವಂತ ಅವಕಾಶ ಇವತ್ತು ಒದಗಿ ಬಂದದ. ಆ ಅವಕಾಶ ನೀವೆಲ್ಲರೂ ಪಡ್ಕೋಬೇಕಾಗಿತ್ತಂದ್ರ ಈ ಹೋರಾಟ ಇನ್ನಷ್ಟು ತೀವ್ರವಾಗ್ತದ. ಇವತ್ತು ಏಳನೇ ತಾರೀಕಿನ ತನಕ ಹೇಳ್ಯಾರ, ಜೇರ್ ಕರ್ತ್ ಏಳನೇ ತಾರೀಕಿ ಒಳಗಾಗಿ ನೀವೇನಾರೇ ಮೂರು ಸಾವಿರದ ಐದುನೂರು, ನಾವು ಬೇಡಿದ ರೈತರು ಮೂರು ಸಾವಿರದ ಐದ್ನೂರು, ಅವ್ರು ಹೇಳಿದ್ದು ಮೂರ್ ಸಾವಿರದ ಎರಡು ನೂರು. ನಾವು ಒಂದು ಸ್ವಲ್ಪ ಇಳಿತೇವಿ, ನೀವ್ ಏರ್ರಿ ಅಂತ ಮತ್ ರೈತರು ಕೇಳ್ಕೊಳತ್ತಾರ. ಮತ್ತು ನಿಮ್ಗೆ ತ್ಯಾಗದ ಮಮಕಾರ ತೋರ್ಸ್ಲಕತ್ತಾರ. ನೀವ್ ಅದಕ್ ಜಗ್ಲಿಲ್ಲ ಅಂದ್ರ ಈ ಹೋರಾಟ ಉಗ್ರ ಸ್ವರೂಪಕ್ಕ ಆಗ್ತದ, ಈ ಹೋರಾಟ ಬಹಳ ತೀವ್ರತೆ ಕಾಣ್ತದ. ಇವತ್ತು ಕೇವಲ ಗುರ್ಲಾಪುರ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಭಾಗದೊಳಗಿರ್ತಕ್ಕಂಥ ಅನೇಕ ಜನ ರೈತರು ಒಂದು ಸಲ ರೊಚ್ಚಿಗೆದ್ರಂದ್ರ ವಿಚಾರ ಮಾಡ್ರಿ, ರೈತರು ಒಂದು ಸಲ ರೊಚ್ಚಿಗೆದ್ರಂದ್ರ ಇವತ್ತು ಯಾವ ಮಟ್ಟಕ್ಕೆ ಇಳಿತಾರನ್ನೋದು ಯಾವ ರಾಜಕಾರಣಿಗಳು ನಿರೀಕ್ಷೆ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ರೈತನ ಶಕ್ತಿ ಅಷ್ಟು ಗಟ್ಟಿಯಾಗಿರ್ತಕ್ಕಂಥದ್ದು. ಈ ರೈತ ಶಕ್ತಿಗೆ, ರೈತ ಹೋರಾಟಕ್ಕೆ ಎಲ್ಲಾ ಮಠಾಧೀಶರು ಇವತ್ತಿನ ದಿನ, ನಿನ್ನೆ ನಾನು ಮಾರ್ಗ ಮಧ್ಯದೊಳಗ ಅಥಣಿಗೆ ಬಂದಾಗ ಶ್ರೀಶೈಲದ ಜಗದ್ಗುರುಗಳು ಶ್ರೀಶೈಲದ ಜಗದ್ಗುರುಗಳು ಅವರು ಕೂಡ ಆ ರಸ್ತೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಆ ರಸ್ತೆಯ ಒಳಗೆ ಹೋರಾಟಗಾರರ ಕೂತಿದ್ರು. ಆ ಪರಮ ಪೂಜ್ಯರು ಕೂಡ ಮಾರ್ಗ ಮಧ್ಯೆ ಹಾದು ಹೊಂಟಿದ್ರು. ನಾನು ಕೂಡ ಆ ಮಾರ್ಗ ಮಧ್ಯೆ ಹಾಯ್ದು ಹೊಂಟಿದ್ದೆ. ನಮ್ಮಿರುವ ಪರಮ ಪೂಜ್ಯರನ್ನ ವೇದಿಕೆ ಕರೆದ್ರು. ಅಂತ ಶ್ರೀಶೈಲದ ಜಗದ್ಗುರುಗಳು ಕೂಡ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ರೈತಗೆ ಅನ್ಯಾಯ ಆಗದೆ ಇರ್ಲಿ, ರೈತಗೆ ಏನಾರೇ ಕಂಟಕ ಬತ್ತಂದ್ರ, ರೈತಗೆ ಏನಾರೇ ಸಂಕಟ ಬತ್ತಂದ್ರ, ರೈತಗೆ ಅನ್ಯಾಯ ಆದಾಗ ಎಲ್ಲಾ ಸಾಧು ಸನ್ಯಾಸಿಗಳು, ಎಲ್ಲಾ ಮಹಾತ್ಮರು ಬೀದಿಗಿಳಿಯುವಂತಹ ಸಂದರ್ಭ ಬಂದಿತ್ತು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನೊಳಗ ಈ ಹೋರಾಟಕ್ಕ ಎಲ್ಲಾ ಮಠಾಧೀಶರು, ಯಾಕಂದ್ರ ನಮ್ಮ ಮಠ ನಡಿಬೇಕಾಗಿತ್ತಂದ್ರ ರೈತ ಹಾಕಿದ ಅನ್ನದ, ಆ ನಿಟ್ಟಿನೊಳಗ ರೈತಗಾದ ಅನ್ಯಾಯಕ್ಕ ಎಲ್ಲಾ ಮಠಾಧೀಶರು ಕೂಡ ಇವತ್ತು ಹೋರಾಟಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡ್ಲಿಕ್ಕತ್ತಿದ್ದಾರ. ಈ ಹೋರಾಟ ತೀವ್ರತೆಗೆ ಹೋಗ್ಲಾರಂಗ ಸರ್ಕಾರ ಈ ಏಳು ದಿನ ಎಂಟು ದಿನ ಮಾಡಿರೋದನ್ನ ನಿರ್ಧಾರ ಸಾಕು, ಇನ್ನು ಮ್ಯಾಗಾರೆ ತಿಳ್ಕೋರಿ. ಈಗ ಹೋರಾಟ ಕೈ ಮೀರಿ ಹೋತಂದ್ರ ಯಾವ ಸರ್ಕಾರನೂ ಏನೂ ಮಾಡಕ್ಕಾಗಂಗಿಲ್ಲ, ರೈತರು ಯಾರ ಅಂಡರ್ದಾಗೂ ಉಳಿಯಂಗಿಲ್ಲ. ಇದು ಬಹಳ ತೀವ್ರತೆ ಪಡ್ಕೋತದ. ದಯಮಾಡಿ ಆದಷ್ಟು ಬೇಗದೊಳಗ ಈ ಸಕ್ಕರೆ ಸಚಿವರಾಗ್ಲಿ, ಇವತ್ತು ಸಿ ಎಂ ಅವರಾಗ್ಲಿ, ಯಾರು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಸರ್ಕಾರದವ್ರು ಇದ್ದಿರಲ್ಲ, ಬಹಳ ಶೀಘ್ರದೊಳಗ ಆ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅರಿತು ಆ ರೈತರಿಗೆ ನ್ಯಾಯ ಒದಗಿಸಿಕೊಡುವಂತ ಕಾರ್ಯ ನೀವು ಮಾಡಬೇಕು. ಮಾಡದೇ ಇದ್ರೆ ರೈತರು ಬಿಡಂಗಿಲ್ಲ. ರೈತರ ಹಿಂದೆ ಈ ಎಲ್ಲಾ ಸಾಧು ಸನ್ಯಾಸಿಗಳು ಕೂಡ ಅವ್ರ ಹಿಂದೆ ನಾವು ಇರ್ತೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟು ಇವತ್ತಿನ.
Introducing the all-new Saathi, pioneered by Ashok Leyland to break the molds of conventions in the entry-level small commercial vehicle segment. The Saathi's new age engine redefines performance with its best-in-class power and torque. The revolutionary L N T technology eliminates the need for AdBlue, maximizing earnings per ride. Saathi carries more in each ride with its twenty-four percent bigger loading area and segment-leading one thousand one hundred twenty kilograms payload. The Saathi offers the smoothest ride experience along with a modern spacious cabin, bigger tires and superior ground clearance. With its superior mileage and industry-first five-year two lakh kilometer warranty, the Saathi elevates the ownership experience. Shattering the perils of the older generations, it is time to show real strength and lead from the front. Ashok Leyland Saathi, Mera Haathi.